ಹಗ್ಗ ಹಾಕಿ ನೋಡ್ರಲ್ಲ ಕಟ್ಟು ಅಳು ಬಂತಂದ್ರ ಹೇಳಕ್ ಗುಡ್ ನ್ಯೂಸ್ ಏನಪ್ಪಾ ಅಂತ ಒಂದ್ ಸಾವಿರ ಸಬ್ಸ್ಕ್ರೈಬರ್ ನನ್ನಿಂದ ಒಬ್ಬ ಬೈಕರ್ ಬರತ್ತಾರ. ಜೀರೋ ಟು ಹಂಡ್ರೆಡ್ ಒಂದ್ ಸಬ್. ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಏನ್ ಮಾಡತ್ತೀರಿ ಗೈಸ್, ಎಲ್ಲರೂ ಹೆಂಗದ ಆರಾಮದಿರ ಅಂತೇಳಿ ಅನ್ಕೋತೀನಿ. ನಾನು ಎಲ್ಲಿ ಹೋಗ್ತೀನಪ್ಪ ಅಂತ ಹೇಳಿದ್ರೆ ಮಡಿಕೇರಿ ಕಡೆ ರೈಡ್ ಹೋಗ್ತೀನಿ ಒಬ್ಬನ ಸೋಲೋ ರೈಡ್. ಭಾಳ ದಿನ ಆಗಿತ್ತು ರೈಡ್ ಹೋಗಿಲ್ಲ. ಅದು ಬಿಟ್ರೆ ನಡು ಭಾಳ ಪ್ರಾಬ್ಲಮ್ಸ್ ಬಂದಿದ್ದು. ಅದು ಬಿಟ್ರೆ ಈಗೊಂದು ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಗಾಯ್ಸ್, ನಮ್ದು ಇಷ್ಟು ದಿನ ನಾವು ಕಷ್ಟಪಟ್ಟಿದ್ದು ಸಾರ್ಥಕ ಆತ. ಹದಿನಾರು ತಾರೀಕಿಗೆ ನಮ್ದು ಕಂಪ್ಲೀಟ್ ಆಗೈತಿ ಒಂದು ಸಾವಿರ subscriber. Thank you so much guys, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿರೋ ಅವರಿಗೆಲ್ಲರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ನಾನು ನಿಮಗೆ ಎಷ್ಟು thanks ಹೇಳಿದ್ರು ಕಮ್ಮಿ ಅಲ್ಲ. ನಾನು ಅದು ಒಂದು ಸಾವಿರ ಸಬ್ಸ್ಕ್ರೈಬ್ ಆದ ತಕ್ಷಣ ಕಣ್ಣಾಗ ಹೆಂಗೆ ಅಳು ಬಂತಂದ್ರೆ ಹೇಳಕ್ಕೆ ಎಕ್ಸ್ಪ್ರೆಸ್ ಮಾಡೋಕೆ ಆಗಿಲ್ಲ ಅದನ್ನು. ಹಂಗೆ ಅಳಾಕತ್ತಿದ್ದೆ ನಾನು. ಡ್ಯೂಟಿ ಮೇಲೆ ಇರ್ಬೇಕಾದ್ರೆ ನಾ ಆತು ಒಂದು ಸಾವಿರ ಫುಲ್ ಸೈಕಾಗಿ ಅಳಾತಿದ್ದೆ. Thank you so much guys, ನಿಮಗೆ ಪ್ರತಿಯೊಬ್ಬರಿಗೂ, ನನಗೆ ಸಬ್ಸ್ಕ್ರೈಬ್ ಮಾಡಿದವರಿಗೆ, ನಂಬಿದವರಿಗೆ, ನನ್ನ ನನ್ನ ವಿಡಿಯೋ ನೋಡೋರಿಗೆ. ಫಸ್ಟ್ ಟೈಮ್ ನಂದು ಒಂದು ವಿಡಿಯೋ ಐದು ಸಾವಿರ ರನ್ ಆಗೈತಿ. ಇನ್ನೂವರೆಗೆ ಯಾವುದೂ ಫುಲ್ ಲಾಂಗ್ ವಿಡಿಯೋ ಯೂಟ್ಯೂಬ್ನಾಗ ಐದು ಸಾವಿರ ಒಳಗೆ ರನ್ ಆಗಿದ್ದಿಲ್ಲ. ಫಸ್ಟ್ ಟೈಮ್ ರನ್ ಆಗಿರೋದ್ರಿಂತ ಫುಲ್ ಖುಷಿನಾಗ ರೈಡ್ ಹೊಂಟೀನಿ. ಎಲ್ಲೆಲ್ಲಿ ಹೆಂಗೆ ಐತೆ ಅಂತೇಳಿ ತೋರಿಸ್ತಾ ಮುಂದೆ ಹೋಗೋಣ ಅಂತ ಹಂಗೆ. ಅದು ಬಿಟ್ರೆ ಗಾಯ್ಸ್ ಮಳಿ ಇಲ್ಲ, ಫುಲ್ ಬಿಸಿಲೈತಿ, ಮಳೆಗಾಲದಾಗೂ ಬಿಸಿಲೈತಿ, ಏನು ಮಾಡೋಕೆ ಆಗಂಗಿಲ್ಲ. ಆದ್ರೂ ಪರವಾಗಿಲ್ಲ, ನಾವು ಹೋಗೋಣಂತ. ನಮ್ದು ಏನೋ ಇದ್ರ ಕರ್ತವ್ಯ ಅಡ್ಡಾಡೋದು, ನಿಮಗೆಲ್ಲ ಒಳ್ಳೆ ಒಳ್ಳೆ ನೇಚರ್ ತೋರಿಸೋದು. ಅಲ್ಲಂತ್ರ ಮುಂದಂತ್ರ ಮೋಡ ಐತಿ, ಇಲ್ಲಂದ್ರೆ ಯಾವುದು ಮಳೆ ಇಲ್ಲ ಬೆಳಿಗ್ಗೆಲಿಂತ್ರ. ಪರವಾಗಿಲ್ಲ, let's go guys. ಧೂಳು ಹೋಗಿ ಮೂಕ ಬ್ಲಾಕ್ ಆದಂಗೆ ಅನ್ಸತೈತೆ. ಧೂಳು ನೋಡತ್ತೀರಿ ನೀವು ಹೆಂಗೈತೆ ಅಂತೇಳಿ. ಎಲ್ಲ ಮೂಗು ಬಂದಾತು ಮಾರ್ರೆ ಧೂಳ್ನಾಗ ಓಡಿಸಿ ಓಡಿಸಿ ಉಸಿರು ತಗೊಳಕ್ ಆಗತ್ತಿಲ್ಲ, ಹಂಗೆ ಆಗ್ಬಿಟ್ಟೈತಿಲ್ಲ. ಫುಲ್ ಧೂಳು ಧೂಳು, ಏನು ಹೇಳ್ತಿ, ಫುಲ್ ಧೂಳು ಹಿಡ್ದು ಹೋಗೈತಿ. ರೋಡ್ ಮಾಡತ್ತಾರಲ್ಲ ಹಂಗಾಗಿ ಫುಲ್ ಧೂಳು ಹಿಡಿದು ಹಳ್ಳ ಆಗೋಗೈತೆ. ನಾ ಅದಕ್ಕೆ ಚಾ ಒಂದು ಗ್ಲಾಸ್ ಐತಿ ಒಳಗೆ, ಗಾಗಲ್ ಹಾಕೊಂತೀನಿ ಒಳಗೆ ಅದು, ಮತ್ತು ಅದ್ರ ಮ್ಯಾಗಿನ ನಮ್ದು ಹೆಲ್ಮೆಟ್ ಮ್ಯಾಗ ಒಂದು ಗ್ಲಾಸ್ ಇರ್ತೈತಲ್ಲ ಅದು ಅಡ್ಡು ಸೇರಿಸಿ ಕ್ಯಾಶ್ ಹಾಕೊಂಡೀನಿ. ಸ್ವಲ್ಪನೂ ಹೋಗ್ಬಾರ್ದು ಧೂಳು ಅಂತೇಳಿ. ಅದ್ರ ಒಳಗೆ ಹೆಲ್ಮೆಟ್ ಒಳಗೆ ಫುಲ್ ಮಾಸ್ಕ್ ಹಾಕೀನಿ, ಫುಲ್ ಕವರ್ ಅಪ್ ಆಗೀನಿ ನಾನು. ಮ್ಯಾಗಿಲಂತ್ರ ಮಾತ್ರ ಒಳಗೆ ಜಾಕೆಟ್ ಐತಿ, ಸಾರಿ ಹೊರಗೆ ಜಾಕೆಟ್ ಐತಿ, ಅದ್ರೊಳಗೆ ಹಂಗೆ ಐತಿ, ತೆಳಗೆ ಪ್ಯಾಂಟ್ ಮಾತ್ರ ಐತಿ ಅಷ್ಟೇ, ಉಳ್ಕಿದ್ ಯಾವುದೂ ಹೇಳಂಗಿಲ್ಲ. ಒಂದು ಹೆಂಗೆ ಕಾಣತೈತಿ, ರೋಡೇ ಇಲ್ಲ, ರೋಡ ಕಾಣಂಗೇ ಇಲ್ಲ, ಹಂಗೆ ಧೂಳು ಐತಿ.
ರೋಡ್ ಕಂಡಾರ ಕಾಣ್ಬೇಕಾ? ನೋಡಿಲ್ಲ, ರೋಡ್ ಕಾಣಂಗಿಲ್ಲ. ಈ ಥರ ಧೂಳು ಇತ್ತಂದ್ರೆ ಗಾಡಿ ಹೆಂಗೆ ಓಡಿಸ್ಲಿ ನಾನು? ಅದು ಬಿಟ್ರೆ ಹೆಂಗೆ ಹೋಗ್ಬೇಕು ನಾನು ನನ್ನ ಪ್ಲೇಸಿಗೆ? ರೀಚ್ ಆಗ್ಬೇಕು ಯಾವಾಗ ಮಡಿಕೇರಿಗೆ? ಭಾಳ ಟೆನ್ಷನ್ ಆಗಿಬಿಡ್ತಾವೆ ಹಿಂಗೆಲ್ಲ ಧೂಳು ಇತ್ತಂದ್ರೆ, ಆಗಂಗೆ ಇಲ್ಲ. ನಾವು ಮಾಣಿಗೆ ಬಂದು ರೀಚ್ ಆದ್ವಿ. ಇಲ್ಲೇ ಏನು ನಮ್ಮ ಡೆಸ್ಟಿನೇಷನ್ ಈ ಕಡೆ ರೈಟ್ ಹೊಡೆದು ಬಿಟ್ರೆ ಆತು. ಇನ್ನು ಸ್ಟೇಟ್ ಹೋಗೋದು ಇದು ಒಂದೇ ಹೈವೇ. ಇನ್ನು ಮೈಸೂರು ಮಠ ಇದು ಒಂದೇ ಹೈವೇ ಇರ್ತೈತಿ. ಮೈಸೂರು ಮಠ ಹೋಗ್ಬೋದು ಇದ್ರನಾಗ ಒಂದೇ ಹೈವೇನಾಗ ನಾನ್ ಸ್ಟಾಪ್ ಹೊಡಿಬೋದು. ಆದ್ರೆ ರೆಸ್ಟ್ ಬೇಕು ಜೀವಕ್ಕೆ. ಎಸ್ ಗೈಸ್, ಕಲ್ಲು ಮಣ್ಣು ಧೂಳು ರೋಡು ಅಂಥೇಳಿ ಎಲ್ಲ ಎಲ್ಲ ಹಿಂದೆ ಹೋಗೋದು ಬಂದೀವಿ. ಈಗ ಒಳ್ಳೆ ರೋಡ್ ಸಿಕ್ಕೈತಿ, ಈಗ ಮಸ್ತ್ನಾಗ ಸ್ವಲ್ಪ ಕೂಲಾಗಿ ಓಡ್ಸೋಣಂತ. Let's go. ಅದೇ ರೋಡ್ ದಾಟಾಕ ಒಂದು ಅರ್ಧ ತಾಸು ಆತೇನೆ ನನಗೆ ಮೋಸ್ಟ್ಲಿ. ಅದ್ರ ರೋಡ್ ದಾಟಾಕ ದೊಡ್ಡ ಸಾಧನೆ ಮಾಡ್ದಂಗೆ ಆಗ್ತೈತಿ ಅದ್ರ ರೋಡ್ ದಾಟಾಕನ. ಯಾಕಂದ್ರೆ ಭಾಳ ಕಷ್ಟಲಿಂತ್ರ ದಾಟಿಸ್ಬೇಕು ಅದನ್ನು. ನೋಡಿದ್ರಿ ನೀವು ಧೂಳು ಹೆಂಗಿತ್ತು ಅಂತೇಳಿ, ಹೆಂಗಿಲ್ಲ ಅಂತೇಳಿ. ಕೆ ಎಸ್ ಆರ್ ಟಿ C ಬಸ್ಸಿಂದ ಲೋಗೋ ಹೆಂಗೆ ಕಾಣತ್ತದ ನೋಡ್ರಿ. ಅದು ಲೋಗೋ ಅಲ್ಲ, ಒಂದು ಫೋಟೋ ಕೋಟೆ ಮಸ್ತ್ ಕಾಣತ್ತದ ಅದು. ಆಗಳಿಂದ ಜಸ್ಟ್ ನೋಡಕತ್ತಿದ್ದೆ, ಏನು ಸೈಕ್ ಆಗೈತಲ್ಲಪ್ಪ ಅಂತೇಳಿ ಅನ್ಸ. ಅಲ್ಲಿ ನೋಡ್ರಿ, ಅಲ್ಲಿ ಹುಡುಗ ನೋಡೋದ ಬಸ್ನಾಗಿದ್ರ ಮಸ್ತ್ ಇತ್ತು. ಬಸ್ನಾಗ ಹಿಂದಿಂದ ಇರೋದು ಕೋಟೆ ಖುಷಿ ಅನ್ನಿಸ್ತು. ಈಗ ಸ್ವಲ್ಪ ನೇಚರ್ನಾಗ ಬಂದೆ. ಆಗಳಿಂತ್ರ ಆ ಊರಾಗ ಈ ಊರಾಗ ಓಡ್ಸೋದಾಗಿದ್ದು ಗಾಡಿ. ನಮಗೆ ನೇಚರ್ನಾಗ ಬಂದ್ರೆ ಖುಷಿ ಆಗುವಷ್ಟು ಊರಾಗಿದ್ದ ಖುಷಿ ಆಗಂಗಿಲ್ಲ. ನೇಚರ ನಮ್ಮ ಜೀವನ ಅಂತೇಳಿ ಕೇಸಿ ಬೈಕರ್ಸ್ ಬರ್ಕೊಂಡು ಬಿಟ್ಟಿವಿ ನಾವು. ಯಾರು ನೇಚರಿಗೆ ಸಟ್ ಆಗ್ತಾರ ಅವ್ರಿಗೆ ಮಾತ್ರ ನೇಚರ್ ಒಲಿಯೋದು. ಬ್ಯಾರೆದವ್ರಿಗೆಲ್ಲ ನೇಚರ್ ಒಲಿಯ ಒಲಿಯಪ್ಪ ಅಂತ ಹೇಳಿದ್ರೆ ಒಲಿಯಂಗಿಲ್ಲ. ನೇಚರಿಗೆ ಲವ್ ಮಾಡ್ಬೇಕು, ಹೇಟ್ ಮಾಡೋದಲ್ಲ. ಏನಂದ್ರೆ ಇನ್ನೊಂದು ಇನ್ನೊಂದು ಮಾತು ಏನಪ್ಪ ಅಂತ ಹೇಳಿದ್ರೆ ಎಲ್ಲರಿಗೆ ಹೇಳ್ಬೇಕಾಗಿರೋದು, ಟ್ರಿಪ್ಪಿಗೆ ಹೋಗ್ತೀರಿ ಇಲ್ಲ ಅನ್ನಂಗಿಲ್ಲ. ಓಕೆ, ಟ್ರಿಪ್ಪಿಗೆ ಹೋಗ್ರಿ, ಜಾಲಿ ಮಾಡತ್ತೀರಿ, ಜಾಲಿ ಮಾಡ್ರಿ. ಓಕೆ, ನಿಮ್ದು ನೇಚರ್ ಬಗ್ಗೆ ನೀವು ತಿಳ್ಕೊಬೇಕಂತಾರೆ ತಿಳ್ಕೊರಿ. ಪ್ರತಿಯೊಬ್ಬರು ಸಹ ಅಷ್ಟ ತಿಳ್ಕೊಳಕ್ಕೆ ಆಸೆ ಇದ್ರೆ ತಿಳ್ಕೊರಿ. ಆದ್ರೆ ಪ್ರತಿಯೊಬ್ಬರು ಎಲ್ಲೂ ಕಸ ಅದು ಇದು ಒಗ್ಯಾಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ನೇಚರ್ ನಾವೇ ಕಾಪಾಡ್ಕೋಬೇಕು. ಅಷ್ಟು ಅದಕ್ಕೆ ಬೇರೆ ಏನಿಲ್ಲ ರೀಸನ್. ನಮ್ಮ ನೇಚರ್ ನಾವೇ ಕಾಪಾಡ್ಕೊಂಡ್ರೆ ಮಾತ್ರ ನಮಗೆ ಮಾತ್ರ ಮುಂದೆ ಒಳ್ಳೇದಾಗುತ್ತೆ. ನಾವೇ ನಮ್ಮ ನೇಚರ್ನ ಕಾಪಾಡ್ಕೊಳ್ಳಿಕ್ಕಂದ್ರೆ ನಮಗೆ ಮುಂದೆ ಒಳ್ಳೇದಾಗಂಗಿಲ್ಲ, ಮುಂದೆ ಹುಟ್ಟೋ ಪೀಳ್ಗಿಗೆ ಒಳ್ಳೇದಾಗಂಗಿಲ್ಲ, ಮುಂದೆ ಹುಟ್ಟೋ ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಂಗಿಲ್ಲ.
ಯಾಕೆ ಒಳ್ಳೇದಾಗಂಗಿಲ್ಲ ಅಂದ್ರೆ ನೇಚರ್ ಈಗ ಉಳಿಸ್ಲಿಕ್ಕಂದ್ರೆ ಮತ್ತೆ ಮುಂದೆ ನೇಚರ್ ಉಳಿಯಂಗಿಲ್ಲ. ಇಂಥ ಒಳ್ಳೆ ನೇಚರ್ ಹಾಳು ಮಾಡ್ಕೊಂಡ್ರೆ ಈಗ ಮುಂದೆ ಬರೋ ಜನ್ರೇಷನಿಗೆ ಏನು ಏನು ಬಿಟ್ಟೋದಂಗೆ ಆಗ್ತೈತೆ. ನೀವು ಇಂಥ ಒಳ್ಳೆ ಗಿಡ ಬಿಡ್ರಿ, ಇಂಥ ಒಳ್ಳೆ ಸ್ವರ್ಗ ಬಿಡ್ರಿ. ಕರ್ನಾಟಕನ್ಯಾಗ ಎಂಥ ಎಂಥ ಪ್ಲೇಸ್ ಅದಾವು, ಅವನ್ನ ಎಕ್ಸ್ಪ್ಲೋರ್ ಮಾಡಿರಿ. ಕಸ ಎಲ್ಲೂ ಹೋಗ್ಯಾಕೆ ಹೋಗ್ಲಾರ್ದಂಗೆ ಎಕ್ಸ್ಪ್ಲೋರ್ ಮಾಡಿರಿ. ನಾ ಎಲ್ಲರಿಗೆ ಹೇಳೋದು ಇದು ಒಂದೇ ಮಾತು, ಕರ್ನಾಟಕ ಅಂದ್ರೆ ಏನು ಬ್ಯೂಟಿಫುಲ್ ನೇಚರ್. ಹಂಗೆ ಖುಷಿ ಆಗ್ತೈತಿ ಹಿಂಗೆ ಗಾಡಿ ಓಡ್ಸೋಕೆ, ನೇಚರ್ ಬಗ್ಗೆ ನಿಮಗೂ ತೋರ್ಸೋಕೆ, ನಾನು ತಿಳ್ಕೊಳಕ್ಕೆ. ಸ್ಪೆಷಲಿ ಗ್ಯಾಸ್ ಅದು ಝೀರೋ ಟು ಹಂಡ್ರೆಡ್ ಒಂದು ಸಬ್ಸ್ಕ್ರೈಬರ್ದು ಜರ್ನಿ ಇರ್ತೈತಲ್ಲ, ಅದು ಭಾಳ ಸೈಕಾಗಿರ್ತೈತಿ. ಅದನ್ನು ಯಾವತ್ತೂ ಎಕ್ಸ್ಪ್ಲೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಐತಿ. ಝೀರೋ ಟು ಹಂಡ್ರೆಡಿಗೆ ಬಂದಿದ್ದೆ, ಹಂಡ್ರೆಡ್ ಮಾಡೋಕೆ ಭಾಳ ಕಷ್ಟ ಆಗಿತ್ತು. ಹಂಡ್ರೆಡ್ ಟು ತೌಸಂಡ್ ಮಾಡೋಕೆ ಹರಿದು ಹೋಗಿತ್ತು ನಂದು. ಫೈವ್ ಹಂಡ್ರೆಡ್ ಹಾಂ ಹಂಡ್ರೆಡ್ ಟು ಫೈವ್ ಹಂಡ್ರೆಡ್ ಮಾಡೋಕಂದ್ರೆ ಭಾಳ ಕಷ್ಟಪಟ್ಟೀನಿ. ಮತ್ತು ಆಮೇಲೆ five hundred to thousand guys, ಆ ಜರ್ನಿ ಮಾತ್ರ ಫುಲ್ ಸೈಕಾಗಿತ್ತು. ಆ ಜರ್ನಿ ಬಗ್ಗೆ ನಿಮಗೆ ಪ್ರತಿಯೊಬ್ಬರಿಗೂ ಹೇಳ್ಬೇಕಂದ್ರೆ I love you guys. ಅದು ಜರ್ನಿ ಐತಲ್ಲ, ನನ್ನ ಜೀವನ್ಯಾಗ ಮ ಬಿಡೋಕ್ಕಾಗಂಗಿಲ್ಲ. ಆ ಜರ್ನಿ ಯಾವತ್ತೂ ಮರೆಯಂಗಿಲ್ಲ ನಾನು. ಪ್ರತಿಯೊಬ್ಬರಿಗೂ thanks. ಏನು ಹೇಳ್ಬೇಕು ಅನ್ನೋದು ಗೊತ್ತಾಯ್ತಿಲ್ಲ ಗೊತ್ತಾತ. ಆ ಒಂದು ತೌಸಂಡ್ ಸಬ್ಸ್ಕ್ರೈಬರಿಗೆ ನನಗೆ ಒಂದು ನೂರು ಲಕ್ಷ ಸಬ್ಸ್ಕ್ರೈಬರ್ ಆದಂಗೆ ಅನಿಸ್ತೈತಿ. ಹಿಂಗೆ ನಾವು ಬೆಳ್ಕೊಂತ ಹೋಗೋಣಂತ ಇದಕ್ಕಿಂತ ಒಳ್ಳೆ ಒಳ್ಳೆ ಕಂಟೆಂಟ್ ಹಾಕ್ತೀನಿ. ನಾ ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ ಗಾಯ್ಸ್, ನಂದು ನನ್ನ ಡ್ರೀಮ್ ಭಾಳ ದೊಡ್ಡ ದೊಡ್ಡ ಅದಾವು, ನಿಮಗೆ ಗೊತ್ತಿರುವಂಗೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ದೊಡ್ಡ ದೊಡ್ಡ ಡ್ರೀಮ್ ಎಲ್ಲ ಫುಲ್ಫಿಲ್ ಮಾಡೋದೇ ನಿಮ್ಮ ಕೈಯಾಗಿರೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ನಿಮ್ಮ ಕೈಯಾಗಿರೋದು. ನೀವು ಹೆಂಗೆ ನೀವು ಹೆಂಗೆ ಫುಲ್ಫಿಲ್ ಮಾಡಿಸ್ತೀರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ನಾನು ನಿಮಗೆ ಮಾತು ಕೊಡ್ತೀನಿ, ಪ್ರತಿಯೊಬ್ರಿಗೆ ಒಂದು ಮಾತು ಕೊಡೋದೇನಪ್ಪ ಅಂತ ಹೇಳಿದ್ರೆ, ನಾ ಒಂಥರ ಡಿಫ್ರೆಂಟಾಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಪ್ರತಿಯೊಂದು ಜಾಗಕ್ಕೂ ಫುಲ್ ಡಿಫ್ರೆಂಟಾಗಿ ಎಕ್ಸ್ಪ್ಲೋರ್ ಮಾಡುವಂಥ ಅಭಿಷೇಕ್ ನಾನು ಆಗ್ತೀನಿ. ಬೇ ಎಲ್ಲರ ಥರ ಎಕ್ಸ್ಪ್ಲೋರ್ ಮಾಡುವಂಥ ಅಭಿಷೇಕ್ ಆಗಂಗಿಲ್ಲ. ಡಿಫ್ರೆಂಟಾಗಿ ಎಕ್ಸ್ಪ್ಲೋರ್ ಆಗಿರ್ಬೇಕು, ಡಿಫ್ರೆಂಟಾಗಿ ಪ್ಲೇಸ್ ಆಗಿರ್ಬೇಕು, ಹಾಗೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ. ನಿಮಗೂ ಸಹ ತೋರ್ಸೋಕೆ ನನಗೂ ಖುಷಿ, ನಾನು ನೋಡೋಕೆ ಖುಷಿ. ಪ್ರತಿಯೊಂದಕ್ಕೂ ಒಳ್ಳೇದಾಗಲಿ ಅಂಥೇಳಿ ಹಂಗೆ ಪ್ರತಿಯೊಂದು ರೈಡ್ನಾಗೂ ಸಪೋರ್ಟ್ ಮಾಡ್ತಾಯಿರ್ರಿ. ನನಗೆ ಇವತ್ತು ಮಾತಾಡ್ಬೇಕಂತೇಳಿ ಯಾಕೆ ಇಷ್ಟು ಬರಾಕತ್ತೈತಪ್ಪ ಅಂತ ಹೇಳಿದ್ರೆ, zero to hundred, zero to thousand. ನೀವು ಝೀರೋ ಟು ತೌಸಂಡ್ ಮಾಡಿದ್ಲೇ ಕ್ವಿಟ್ ಮಾಡಿಬಿಡ್ಬೇಕು ಅನಿಸ್ತೈತೆ ನಿಮಗೆ. ಆದ್ರೆ ನಾ ಛಲ ಇಟ್ಕೊಂಡೆ. ನಾ ಎಷ್ಟೋ ಸಲ ನಡು ಬ್ರೇಕ್ ಆತು ನನಗೆ. ಝೀರೋ ಟು ತೌಸಂಡ್ ಮಾಡ್ಬೇಕಂದ್ರೆ ಆತಪ್ಪ ನಾ ಗಿವ್ ಅಪ್ ಮಾಡ್ತೀನಿ ಅಂತೇಳಿ ಅನ್ಕೊಂಡಿದ್ದೆ ಎಷ್ಟೋ ಸಲ. ಆದ್ರೆ ದೇವರ ದಯದಂತ್ರ ಕೈ ಹಿಡಿದ್ರು ದೇವರು, ಗಿವ್ ಅಪ್ ಮಾಡೋಕ್ಕಾಗಲಿಲ್ಲ. ಒಂದೇ ಒಂದು ಸೆಕೆಂಡಿಗೆ ಗಿವ್ ಅಪ್ ಮಾಡ್ಬೇಕಂತ ಹೇಳಿ ಅನ್ಕೊಂಡವ. ಇವತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟಾಗಿ ಇಲ್ಲಿ ಬಂದು ನಿಂತೀನಿ ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಸಪೋರ್ಟ್ ಗೈಸ್. ಇಂಥ ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತೀರಿ.
ಏನು ಮಾಡೋಕ್ಕಾಗಿಲ್ಲ. ನಿಮ್ಮ ಕಮೆಂಟಿಗೆ ಪ್ರತಿಯೊಂದು ಕಮೆಂಟ್ ಹಾಕ್ರಿ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ, ಪ್ರತಿಯೊಬ್ಬರಿಗೂ ಬಿಗ್ thanks guys. ಮಾತಾಡಕ್ಕೆ ವರ್ಡ್ ಇಲ್ಲ, ಆದ್ರೂ ಮಾ ಏನೇನೋ ಮಾತಾಡತ್ತೀನಿ ನಾನು. ಇದೆಲ್ಲ ಆಗಿದ್ದ ನಿಮ್ಮಿಂದ ಸಾಧನೆ. ಇದು ಒಂದು ಸಣ್ಣ ಸಾಧನೆ ಆದ್ರೂ ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೋಸ್ಕರ ಆತು. ನನ್ನ ನನ್ನಿಂದ ಒಬ್ಬ ಬೈಕರ್ ಬರತ್ತಾರ, ಪರವಾಗಿಲ್ಲ. ಭಾಳ ದಿನ ಆತು ಈ ಥರ ಲಾಂಗ್ ರೈಡ್ ಹೋಗ್ಲಾರ್ದ. ವಾವ್, ಮುಂದೆ ನೋಡ್ರಿ ಗಾಯ್ಸ್, ಏನ್ ಸ್ವರ್ಗ ಇದು. ಫುಲ್ ಗುಡ್ಡ ನೋಡಿದ್ರ ಹೆಂಗ ಫುಲ್ ಜೋಶ್ ಬಂದ್ಬಿಡ್ತೈತಿ. ಹೆಂಗ ಅನ್ನಂದ್ರ ಹೆಂಗಂದ್ರ ಹಾಯ್ ಹಲೋ ನಮಸ್ಕಾರ ಸ್ವಾಗತ ಸುಸ್ವಾಗತ ಅಂತೇಳಿ ಆ ಥರ ಫುಲ್ ಜೋಶ್ ಬರ್ತೈತಿ ಗಾಯ್ಸ್. ಆ ಜೋಶಿಗೋಸ್ಕರನ ಎಷ್ಟೆಲ್ಲ ಗುದ್ದಾಡೋದು. ಮನ್ಯಾಗಿದ್ರ ಮೈಂಡ್ ಬ್ಲಾಕ್ ಆಗ್ತೈತಿ, ಹೊರಗೆ ಬಂದ್ರ ಲೈಫ್ ರಿಲೀಫ್ ಆಗ್ತೈತಿ. ಹೆಂಗ ಜೀವನ ಪೂರ್ತಿ ಹಿಂಗ ರೈಡ್ ಮಾಡ್ಕೊಂತಿರ್ಬೇಕು. ಜೀವನ್ಯಾಗ ಅಂದ್ರೆ ರೈಡ್ ಬಿಟ್ರೆ ಬೇರೆ ಏನ್ ಮಾಡ್ಬಾರ್ದು. ನಂದು ಡ್ರೀಮ್ ಇದು. ಬೇರೆ ಬೇರೆ ಅವ್ರು ಬೇರೆ ಬೇರೆ ಡ್ರೀಮ್ ಇರುತ್ತೆ, ಆದ್ರೆ ನಂದು ಡ್ರೀಮ್ ಮಾತ್ರ ಇದು. ರೋಡ್ ನೋಡ್ರಿ ಹೆಂಗೈತೆ ಅಂತೇಳಿ, ಎಂಥ ಬೆಂಡ್ ಅದಾವ ಅಂದ್ರ ಫುಲ್ ಸೈಕ್ ಸೈಕ್ ಬೆಂಡ್ ಅದಾವು. ಅಂಥ ಟೈಮಿಗೆ ನಮ್ಮ ರಘು ದೀಕ್ಷಿತವ್ರ ಹಾಡು, ಮತ್ತು ಇಂಥ ಒಳ್ಳೆ ವ್ಯೂ, ಮತ್ತು ಇಂಥ ಒಳ್ಳೆ I love Puttur ಅಂತೇಳಿ ಬರ್ದಿರೋ ಹೆಸರು, ಇನ್ನ ಏನು ಬೇಕು ಸಾಕಷ್ಟ. ಜೀವನ್ಯಾಗ ಇದೈತಂದ್ರ ಮತ್ತೆ ಇನ್ನ ಖುಷಿ ತಾನು ಹುಡ್ಕೊಂಡ್ ಬರ್ಬೋದು ನಾವು. Fifty kilometre let's go. Madikeri ಇನ್ನ ಐವತ್ತು ಕಿಲೋಮೀಟರ್ ಮಾತ್ರ ಉಳ್ದೈತಿ. ಮಡಿಕೇರಿಗೆ ಹೋಗುದು ಜೀವನ್ಯಾಗ ಏನ್ ಜೀವನ್ಯಾಗ ಮುಂದ್ ಬಾಯಲ್ಲಿದ್ರೆ ಮಾತು ಬರತ್ತಿಲ್ಲ. ಏನ್ ಜೀವನ್ಯಾಗ ಏನಿಲ್ಲ, ಹೋಗುದು ಅಡ್ಡಾಡೋದು ಬರೋದು ಅಷ್ಟ. ಹಂಗೇನಿಲ್ಲ guys. Welcome to Karnataka Coorg Madikeri. ಇಲ್ಲ ರೋಡ್ ಎಲ್ಲ ಹೆಂಗದಾವ ಎಲ್ಲ ಮಾಣಿ ದಾಟಿದ ತಕ್ಷಣ ಈ ಕಡೆ ಬರ್ತೀವಿ, ಅಲ್ಲಿಂತ್ರ ಸ್ಟಾರ್ಟ್ ನಮ್ಮ ರೋಡ್. ಇಂಥ ಒಳ್ಳೆ ಒಳ್ಳೆ ವ್ಯೂ, ಇಂಥ ಇಂಥ ಒಳ್ಳೆ ಒಳ್ಳೆ ವೆದರ್, ಇಂಥ ಒಳ್ಳೆ ನೇಚರ್. ಮುಂದೆ ಗುಡ್ಡ ನೋಡ್ರಿ, ಸೈಕ ಕಾಣತೈತಿ ಮುಂದೆ ಗುಡ್ಡ. ಅದು ಎಷ್ಟು ಹೈಟ್ ಐತಿ, ಮಸ್ತ್ ಐತಿ. ಅದ್ರ ಬಾಜು ಅಲ್ಲಿಂದ ಅದ್ರ ಬಾಜು ಒಂದ್ ಇದ್ದಂಗೆ ಐತಿ ಗುಡ್ಡ, ನೋಡೋಣ ಅಂತ. ಅಲ್ಲೇ ಹೋಗುದಲ್ಲ ಮೋಸ್ಟ್ಲಿ. ಏ ಏನಿದ, ಏ ಎಂತ ಕಟ್ಟಿತ್ತು ಅಂತ ಕಟ್ನ್ಯಾಗ ರೋಡ್ ಎಲ್ಲ ಹಾಳಿರಬಾರ್ದು ನಿಜವಾಗ್ಲು ಹೇಳ್ಬೇಕಂದ್ರ. ಆದ್ರೆ ಇಲ್ಲಿ ಎಲ್ಲೂ ಕಟ್ಟದ್ನ್ಯಾಗ ತೋಡಿಲ್ಲ, ಗುಂಡಿಲ್ಲ, ತೆಗ್ಗಿಲ್ಲ. ಮೂರನ್ಯಾಗ ನಿಮಗೆ ಯಾವ್ದು ಬೇಕಿದನ್ ಚಾಯ್ಸ್ ಮಾಡ್ಕೋರಿ. ಓಕೆ, ಫುಲ್ ಕೋಲ್ಡ್ ವಾತಾವರಣ ಆತು, ಸ್ವಲ್ಪ ಒಂದು ಫೋರ್ಟಿ ಪರ್ಸೆಂಟ್ ಕೋಲ್ಡ್ ವಾತಾವರಣ ಆತು. ಕೋಲ್ಡ್ ಆತಂದ್ರೆ ಸಾಕು, ಇನ್ನೂ ಸಿಕ್ಸ್ಟಿ ಪರ್ಸೆಂಟ್ ಮಸ್ತ್ ಆಯ್ತು. ಬಾಜು ಒಂದು ರಿವರ್ ಹರಿಯಾಕತ್ತೈತಿ ಗಾಯ್ಸ್. ಎಂತ ಒಳ್ಳೆ ರಿವರ್ ಅಪ್ಪ ಅಂತ ಹೇಳಿದ್ರ ಆ ಕಡೆ ನೋಡೇ ಇಲ್ಲ ನಾನು, ಅಂತ ಸೈಕಾಗಿ ಹರಿಯತದ ರಿವರ್. ಮುಂದೆಲ್ಲರ ಕಾಣಿಸ್ತಿದ್ರ ಅಂದ್ರೆ ತೋರಿಸ್ತೀನಿ ನಿಮಗೆ, ಬರ್ರಿ. ಹೆಂಗೈತ್ ನೋಡ್ರಿ ನೇಚರ್ ಆಜು ಬಾಜು. ಇಂಥ ಒಳ್ಳೆ ನೇಚರ್ನಾಗ ಬೈಕ್ ಓಡ್ಸತ್ತೀನಿ ನಾನು. ಇದ ಖುಷಿ ಆಗುದಂದ್ರ ಮಡಿಕೇರಿಗೆ ಬರೋದು. ಎಂತ ಎಂತ ತೆಂಗಿನಕಾಯಿ ಗಿಡ, ಸುಪಾರಿ ಹಣ್ಣು ಗಿಡ, ಏನ ಏನ್ ಬೇಕು. Welcome to ಸ್ವರ್ಗ ಆಫ್ ಕೂರ್ಗ್. ನೋಡ್ರಿ ಗೈಸ್, ಮಡಿಕೇರಿ ಅಂದ್ರೆ ಕೂರ್ಗ್, ಕೂರ್ಗ್ ಅಂದ್ರೆ ಮಡಿಕೇರಿ. ಮಡಿಕೇರಿ ಹತ್ರ ಹತ್ರ ಬಂದೇವಿ. ಸ್ವರ್ಗನು ಹಂಗೆ ಕಾಣತೈತಿ ಮುಂದ್ ಮುಂದೆ. ಇಲ್ಲೇ ನೋಡಿದ್ರೆ ನನಗೆ ಗೊತ್ತಾಗ್ತೈತಿ ಆಜು ಬಾಜು ಗಿಡ. ಅವು ಗಿಡ ಎದುರಪ್ಪ ಅಂತ ಹೇಳಿದ್ರೆ ಇದು ರಬ್ಬರ್ ಎಲ್ಲ ತಯಾರಿಸ್ತಾರಲ್ಲ ಆ ಥರದ್ದು ಅದು. ಅದ್ರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಗೊತ್ತಿರೋಷ್ಟು ಹೇಳ್ತೀನಿ. ರಬ್ಬರ್ ತಯಾರಿಸೋದು ಅದು. ನೋಡ್ರಿಲ್ಲ, ಫುಲ್ ಸ್ವಲ್ಪ ನೆರಳು ಸಿಕ್ಕಂಗ ಆತ. ಫೀಲ್ ಅಂದ್ರೆ ಬರತೈತಿ, ನಿಮ್ಗೂ ಫೀಲ್ ಬರ್ತಿರ್ಬಹುದು ಅಂತ ಹೇಳಿ ಅನ್ಕೊಂಡೀನಿ. ವಿಡಿಯೋನ್ಯಾಗ ಮುಂದ್ ತೋರ್ಸಾಕಂತ ರೋಡ್ ಐತಿ, ಬಿಟ್ರೆ ನಾ ಅದೀನಿ, ನಾ ಹತ್ರ ಕಾಣಂಗಿಲ್ಲ. ಕಾಣುವಂಗ್ ಮಾಡ್ಲೇನ ಎರಡು ನಿಮಿಷನ್ಯಾಗ? ನಾ ನಿಮಗ್ ಕಾಣುವಂಗ್ ಮಾಡ್ಲಾ ಗೈಸ್? ಯಾ ಕಾಣತೀನಿ ಇಲ್ಲಿಗ, ಕಾಣ್ಬೇಕು ನಿಮಗೆ. ಯಾಕಂದ್ರೆ ಹಂಗೆ ಅಡ್ಡು ಕಡೆ ನಾ ಹಾಕ್ಸೀನಿ ಮೌಂಟ್. ಕುಂತಿರ್ಬೇಕಾದ್ರೆ ಮುಂದೆ ವ್ಯೂ ಮಾತ್ರ ಸೈಕ ಕಾಣಿಸ್ತು. ಅಲ್ಲಿ ಮ್ಯಾಲ ನೋಡ್ರಿ ಗುಡ್ಡ ಹೆಂಗೆ ಕಾಣತೈತೆ ಅಂತ ಹೇಳಿ. ಬರ್ರಿ ಈಗ ಇಲ್ಲಿಂದ ಹೋಗೋಣಂತ. ಯಪ್ಪ, ರಾಯಲ್ ಎನ್ಫೀಲ್ಡ್ ಇತ್ತಲ್ಲ ಗೈಸ್, ಅದು ಮುಂದೆ ಹೋತು. ಇಲ್ಲಿ ವ್ಯೂ ನೋಡ್ರಿ ಹೆಂಗೆ ಕಾಣತೈತೆ ಅದು, ಸೈಕ ಕಾಣತೈತಿ ಮ್ಯಾಲ ವ್ಯೂ. ಆ ರಾಯಲ್ ಎನ್ಫೀಲ್ಡ್ನ ಅನ್ಕೊಂಡಿರ್ಬೋದು ನಾ ಕಳೆದು ಹೋಗಿನ ಅಂತ ಹೇಳಿ. ಈಗ ಅವ್ನ ಕಣ್ಣಿಗೆ ಕಾಣಿಸ್ತೀನಿ, ಇನ್ನೂ ವಾಪಸ್ ಮುಂದೆ ಹೋಗಿ ನೋಡೋಣಂತ್ರಿ ಅವ್ನ ರಿಯಾಕ್ಷನ್ ಹೆಂಗಿರ್ತೈತೆ ಅಂತ ಹೇಳಿ. ಎಂಥ ಒಳ್ಳೆ ನೇಚರ್ ಅಂದ್ರೆ ನೋಡ್ರಿ ಇಲ್ಲ, ಎಂಥ ಒಳ್ಳೆ ರೋಡ್, ಎಂಥ ಒಳ್ಳೆ ನೇಚರ್ ಸಿಕ್ತಂದ್ರ ಇನ್ನ ಏನು ಬೇಕು. ಸೈಕಾಗಿರೋ ನೇಚರ್ ಗೈಸ್ ಇದು. ಚಸ್ಮಾ ತೆಗೆದು ಬಿಡು, ನಾವು ಭಾಳ ಕರೆಕ್ಟಾಗಿ ಕಾಣತಿಲ್ಲ ಏನು. ಯಾವ್ದು ಕಾರ್ ಇದ್ರೆ ಏನಾಯ್ತು, ಬೈಕ್ನ್ಯಾಗ ಮಜಾ ಕಾರ್ನ್ಯಾಗ ಬರ್ಲಿಕ್ಕಂದ್ರ ಎಷ್ಟು ಲಕ್ಷ ಕೊಟ್ಟು ಕಾರ್ ತೊಗೊಂಡ್ರು ಸಹ ವೇಸ್ಟ್. ಅದೇ ಸ್ವಲ್ಪ ರೊಕ್ಕ ಅದ್ರನಾಗಿದ್ರೆ ಅರ್ಧ ತಗದ್ ಕೇಶ್ ಬೈಕಿಗೆ ಹಾಕೇಶ್ ಬೈಕ್ ತೊಗೊಂಡ್ ಕೇಶ್ ಬೈಕ್ ಮೇಲೆ ಅಡ್ಡಾಡಿ ಅಂದ್ರೆ ಅದ್ರನಾಗ ಸಿಗೋ ಸ್ವರ್ಗ ಮತ್ತು ಅದ್ರನಾಗ ಸಿಗೋ ಖುಷಿನ ಬ್ಯಾರೆ. ನಿಮಗೊಂದು ಸ್ವರ್ಗ ತೋರಿಸ್ತೀನಿ ನೋಡ್ರಿ ಗಾಯ್ಸ್. ಇಲ್ಲ ತೆಳಗ್ ನದಿ ಹರಾಕತೈತಿ ಇಂಥ ಒಳ್ಳೆ ಪ್ಲೇಸ್ನ್ಯಾಗ. ಓ ಮೈ ಗಾಡ್, ಏನಿದು ಸ್ವರ್ಗನ ಗಾಯ್ಸ್. ಇಂಥ ಒಳ್ಳೆ ಸ್ವರ್ಗದಾಗ ಇಂಥ ಒಳ್ಳೆ ನದಿ ಹರಾಕತ್ತದಂದ್ರ ವಂಡರ್ಫುಲ್ ಗಾಯ್ಸ್. ನಾವು ಯಾವ ಡೆಸ್ಟಿನೇಷನ್ಗೆ ಹೋಗ್ತೀವಿ ಅದೇ ತಲುಪ್ ತಲುಪೋಕ್ಕಿಂತ ಮೊದಲು ಏನೇನು ಸ್ವರ್ಗ ನೋಡ್ತೀವಲ್ಲ ಅದೇ ಗಾಯ್ಸ್ ಮೇನ್ ಡೆಸ್ಟಿನೇಷನ್. ನೆಕ್ಸ್ಟ್ ಅದ್ರನ್ಯಾಗಿರೋ ಸ್ವರ್ಗದ್ನ್ಯಾಗಿರೋ ಬೇರೆ ರೀಸನ್ ಬೇರೆ. ನಾವು ರೀಚ್ ಆಗೋ ಸ್ವರ್ಗಕ್ಕಿಂತ ನಾವು ಹೋಗ್ತಿರೋ ದಾರಿನೇ ಸೂಪರಾಗಿರ್ಬೇಕು. ಹಂಗಂದ್ರೆ ಎಂಥ ಬೇಕಂತ ಸ್ವರ್ಗ ಸಿಗ್ತೈತಿ.
ನೋಡ್ರಿ ಇಲ್ಲ ಅದ ಫಾಲ್ಸ್ ಅಲ್ಲಿ ಕಾಣತೈತಲ್ಲ, ಇದು ಫಾಲ್ಸ್ ಅದ. ಹೆಂಗೈತೆ ನೋಡ್ರಿ ಇದು ಫಾಲ್ಸ್, ಹೆಂಗೆ ಹರಿಯತೈತೆ ಅಂತೇಳಿ. ಸೂಪರ್ ಹರಿಯತೈತೆ ಮಾತ್ರ. ಅಲ್ಲೇ ತರ್ಬಿಸೋಕ್ಕಿಂತ ಇಲ್ಲಿ ತರ್ಬಿಸ್ಬೇಕಿತ್ತು ನಾನು ನಿಜವಾಗ್ಲೂ.
ಪ್ರತಿಕ್ಷಣ ಈಗ ನಿನ್ನ ನೆನಪು ಒಂದೇ ಸೊಗಸಾಗಿ ನನ್ನೊಳಗೆ ಆವರಿಸಿದೆ ಮಳೆಯಾಗಿ.
ರೈಡರ್ಸ್ ಸಿಕ್ಕಿದ್ರ ಅವ್ರು ರಾಯಲ್ ಎನ್ಫೀಲ್ಡ್ದವ್ರು ಮಾತಾಡ್ಸಿದ್ರ, ಅವ್ರು ದುಬೈನಾಗ ಇರೋದಂತ. ನನ್ನ ನಂಬರ್ ತೊಗೊಂಡ್ರೆ ನನ್ನ ನಂಬರ್ ಕೊಟ್ಟೆ, ಮತ್ತು ಯೂಟ್ಯೂಬಿಗೆ ಸಬ್ಸ್ಕ್ರೈಬ್ ಮಾಡಿಸಿದೆ. ಅದು ಬಿಟ್ರೆ ಅವ್ರೊಂದು ಫೋಟೋ ತೆಗಿ ಅಂತ ಹೇಳಿದ್ರೆ ಫೋಟೋ ತೆಗೆದೆ ಅವ್ರದ್ದು. ನಮ್ಮ ಗ್ರೂಪಿಗೆ ಸೇರಿಸಿದೆ, ರೈಡರ್ಸ್ ಗ್ರೂಪಿಗೆ. ಸ್ವಲ್ಪ ಮಾತಾಡಿದೆ ನಾನು ಅಷ್ಟೇ. ಮತ್ತು ಅವ್ರು ಅಲ್ಲಿ ಸಿಗ್ತೀನಿ ಅಂತ ಹೇಳ್ಯಾರ ಮಡಿಕೇರಿನಾಗ, ನೋಡೋಣಂತ, ಸಿಕ್ಕರೆ ಅವ್ರಿಗೆ ಮಾತಾಡ್ಸ್ಕೊಂಡು ಬರೋಣಂತ. ಮಸ್ತ್ ಅವ್ರ ಜೊತೆ ಮಾತಾಡಿ ಖುಷಿ ಆಯ್ತು ನನಗೆ. ಯಾಕಪ್ಪ ಅಂತ ಹೇಳಿದ್ರೆ ಅಂಥ ರೈಡರ್ಸ್ ನಮ್ಮ ಜೊತೆ ಮಾತಾಡೋಕ್ಕೆ, ಅವ್ರು ಮಾತಾಡೋಕೆ ಏನು ಮುಂದೋಡತ್ತಿದ್ರೆ ನಾನು ಅದನ್ನೇ ಮಾಡತ್ತಿದ್ದೆ. ಆದರೂ ಫೈನಲಿ ಇಬ್ಬರು ಸೇರಿ ಮಾತಾಡಿದೀವಿ ನಾವು. ಓ ಏನಿದೆ ಕಟ್ ಸೈಕ್ ಸೈಕ್ ಕಟ್ಟದವು. ಜಾಲಿ ಆತು ಅವ್ರ ಜೊತೆ ಮಾತಾಡಿ. ನಮಗೆ ಬೇಕಾಗ್ತಾರೆ ಗಾಯ್ಸ್ ಅವರೆಲ್ಲ, ಒಂದೊಂದೊಂದು ಟೈಮಿಗೆ ಬೇಕಾಗ್ತಾರೆ. ದುಬೈನಾಗಿರೋರೆಲ್ಲ ಬೇಕು. ಯಾಕಪ್ಪ ಅಂತ ಹೇಳಿದ್ರೆ ನಮ್ದು ಡ್ರೋನ್ ಎಲ್ಲ ತರಿಸ್ಬೇಕಂದ್ರೆ ಬೇಕಾಗ್ತಾರೆ. ನೋಡೋನು ಟೈಮ್ ಬಂದರೆ ಡ್ರೋನು ತರ್ಸೋಣಂತ ಅವ್ರ ಕೈಲಿ, ಹೇಳಕ್ಕೆ ಆಗಂಗಿಲ್ಲ ಹೆಂಗಂತೇಳಿ. ನಾ ಹೆಂಗೆ ರೋಡ್ ಹೋಗತ್ತೀನಲ್ಲ ಹಂಗೆ ನನ್ನ ಬಾಜು ಒಂದು ನದಿ ಹರಿಯತೈತಿ, ಅದನ್ನು ತೋರ್ಸಕ್ಕೆ ಆಗಂಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ಸ್ಪೀಡ್ ಹರಿಯಾಕತೈತಿ. ಅದು ಬಿಟ್ರೆ ನಾ ಹೋಗೋ ರೋಡ್ನು ಹಂಗೆ ಐತಿ. ಆಚೆ ಕಿಚಿಗೆ ಸ್ವಲ್ಪ ಕಣ್ಣು ವಾಲಾಡೋದು ಅಂದ್ರೆ ನಾನು ಕ ಆ ಬೈಕಿನ ಜೊತೆ ನಾನು ವಾಲಾಡ್ಬಿಡ್ತೀನಿ ಅಷ್ಟೆ. ಅಷ್ಟು ಚಳಿ ಆಗತೈತಂದ್ರೆ ಗೀಚಿ ಚಳಿ ಆಗತೈತಿ. ಯಾಕಂದ್ರೆ ಮಡಿಕೇರಿ ಏನೇನಾಗ ಬಂದ್ಬಿಟ್ಟಿವಿ ಗಾಯ್ಸ್ ನಾವು, ಹಂಗಾಗಿ ಚಳಿ ಆಗತೈತಿ. ಇಲ್ಲಾಂದ್ರೆ ಚಳಿ ಆಗ್ತಿದ್ದಿಲ್ಲ. ಓ ಜಸ್ಟ್ ಮಿಸ್ ತಣ್ಣ ಅಂತೇಳಿ ಬೀಳ್ತಿದ್ದೆ. ಈಗ ನಾವು ಮಡಿಕೇರಿ ತಲುಪಿದೀವಿ ಗಾಯ್ಸ್. ಮುಂದೆ ಬೋರ್ಡ್ ಕಾಣ್ತೈತಿ, ತೋರಿಸ್ತೀನಿ ಅಂತ ನಿಮಗೆ. ಮಡಿಕೇರಿ ಬೋರ್ಡ್ ಫೇಮಸ್ ಬೋರ್ಡ್ ಇದ್ದಂಗಿದೆ ನಮಗೆ, ಮ್ಯಾಗ ಬರ್ದಾರಲ್ಲ. ಏನಾಗೈತೆ ಗೊತ್ತಿಲ್ಲ, ಸೊಂಟಕ್ಕೆ ಹಗ್ಗ ಹಾಕಿ ಕಟ್ಟಾತಾರಿಲ್ಲ. ಎದಕ್ಕೆ ಕಟ್ಟಾತಾರ ಗೊತ್ತಿಲ್ಲ, ಸೊಂಟಕ್ಕೆ ಹಗ್ಗ ಹಾಕಿ ನೋಡ್ರಲ್ಲ ಕಟ್ಟೋದು ಅವನಿಗೆ. ಎದಕ್ಕೆ ಕಟ್ಟಾಕತ್ತಾರ ಅನ್ನೋದು ಗೊತ್ತಿಲ್ಲ, ನಾವು ಹೇಳ್ಬೋದು. ಬಾರ್ನ್ಯಾಗ ಕುಡಿದ ಕೇಸ್ ರೊಕ್ಕ ಕೊಟ್ಟು ಕೊಡದೇ ಇರ್ಬೋದು, ಅದಕ್ಕೋಸ್ಕರನ.
ಎಸ್ ಗೈಸ್, ನಿನ್ನೆ ಮಡಿಕೇರಿಗೆ ಬಂದು ಕೇಸ್ ರೀಚ್ ಆದೀವಿ. ಇಲ್ಲೇ ರೂಮ್ನಾಗಿದ್ದೆ. ಇದೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇಲ್ಲೇ ನಂತರ ನೆಕ್ಸ್ಟ್ ಎಲ್ಲೆಲ್ಲಿ ಹೋಗ್ತೇನೆ ಅಂತೇಳಿ ನಿಮಗೆ ತೋರಿಸ್ತಿರ್ತೀನಿ. ಇದೇ ವಿಡಿಯೋ ಎಂಡ್ ಮಾಡಿದ್ದಿಲ್ಲ, ಅದಕ್ಕೋಸ್ಕರ ನಿಮಗೆ ಜಸ್ಟ್ ಮಾತಾಡಿಸಿ ಹೋಗ್ಬೇಕಂತೇಳಿ ಬಂದೆ. ಹೆಂಗೆ ಕಾಣತ್ತೇನೆ ಗೈಸ್? ಸೂಪರಾಗಿ ಕಾಣತ್ತಿಲ್ಲ ಅಂತೇಳಿ ಅನ್ಕೋದೇನಿ. ನಿಮಗೆ ಹೆಂಗೆ ಅನಿಸ್ತು ಅಂತ ಹೇಳಿ ನೀವು ಹೇಳ್ರಿ. ನಾನು ನೆಕ್ಸ್ಟ್ ವೀಡಿಯೋನಾಗ ಸಿಗ್ತೀನಂತೆ. ಅಲ್ಲಿವ್ರಿಗೆ ಪೀಸ್ ಔಟ್ ಗೈಸ್.